ನನ್ನ ಹೆಸರು ಲಕ್ಷ್ಮಿ. ನನಗಿಬ್ಬರು ಹೆಣ್ಮಕ್ಳಿದ್ದಾರೆ. ನಾವು ಲಾಂಡ್ರಿ ಕೆಲಸ ಮಾಡ್ತೀವಿ. ಚೆನ್ನೈ ಸೈದಾಪೇಟೆಯಲ್ಲಿ ನಾವು ವಾಸ ಮಾಡ್ತಾಯಿದ್ದೀವಿ. ನಾವು ಏಸಪ್ಪನ ಅರಿಯದೇ ಇರುವಂಥ ಕುಟುಂಬ. ಏಸಪ್ಪನ ಬಗ್ಗೆ ನಮಗೇನೂ ಗೊತ್ತಿಲ್ಲ. ನಾವು ನಮ್ಮ ದೇವ್ರನ್ನೆಲ್ಲ ತುಂಬ ಪೂಜೆ ಮಾಡ್ತಿದ್ವಿ. ಮನೆ ದೇವ್ರಿಗೆ ಹೋಗ್ತಿದ್ವಿ, ಬಲಿ ಕೊಡ್ತಾಯಿದ್ವಿ, ಬೇವಿನ ಎಲೆ ಹಾಕೋತಿದ್ವಿ, ಕಂಬದ ಪೂಜೆ ಮಾಡ್ತಿದ್ವಿ. ನಾನು ಬೆಂಕಿ ಆರತಿ ಕೈಲಿ ಹಿಡ್ಕೊಂಡಿದ್ದೆ. ನಮ್ಮ ಯಜಮಾನ್ರು ಕೆಂಡ ಹಾದಿದ್ದಾರೆ, ಮಕ್ಕಳೆಲ್ಲ ಕಳಸ ಹೊರ್ತಿದ್ರು. ನಾವು ವಾರ ವಾರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತುಂಬ ಆಚರಣೆಗಳು ಮಾಡ್ತಿದ್ವಿ. ನಮ್ಮ ಭಕ್ತಿ ಇದೇ ಥರನೇ ಇತ್ತು. ದಿಢೀರಂತ ನೋಡಿದ್ರೆ ನಮ್ಮ ಯಜಮಾನ್ರಿಗೆ ಅನಾರೋಗ್ಯ ಉಂಟಾಯಿತು. ನರದ ಸಮಸ್ಯೆ ಥರ ಆಗ್ಬಿಡ್ತು. ಒಂದು ಟೀ ಕಪ್ನು ಕೂಡ ಎತ್ತಕ್ಕಾಗಲ್ಲ. ಐರನ್ ಮಾಡ್ತಾನೆ ಇರೋರು ಹಾಗೆ ಹಿಂದೆ ಒರಗ್ಕೊಳ್ಳೋರು. ನೆಟ್ಟಗೆ ನಡಿಯೋಕ್ಕಾಗಲ್ಲ, ಕಾಲು ತಿರುವು ಬಿಡೋದು, ಟೂ ವೀಲರ್ ಕೂಡ ಓಡ್ಸೋಕ್ಕಾಗಲ್ಲ, ತುಂಬಾ ಕಷ್ಟಪಡೋರು. ಅದನ್ನೆಲ್ಲ ನೆನೆಸ್ಬಿಟ್ಟು ನಾವು ತುಂಬ ಕಷ್ಟಪಟ್ಟಿದ್ದೀವಿ.
ಯಾವಾಗಲೂ ನನ್ನ ಕೈಕಾಲು ನಡುಗ್ತಾ ಇರೋದು, ಕಣ್ಣು ರೆಡ್ ಆಗೋದು. ನಾನು ಐರನ್ ಮಾಡ್ತಾ ಇರುವೆ, ಹಂಗೆ ಒರಕೊಂಬಿಡುವೆ. ಕಷ್ಟಪಟ್ಟು ಬಟ್ಟೆ ತಗೊಂಡೋದ್ರೆ ಏನಪ್ಪ ಬೆಳಗ್ಗೆನೆ ಕುಡ್ದಿದ್ಯಾ ಅಂತ ಕೇಳೋರು. ನಂಗೆ ಮನ್ಸು ತುಂಬ ಬೇಜಾರಾಗೋದು.
ಅವರಿಂದ ಊಟ ಮಾಡುವಾಗ ಕೂಡ ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ. ಊಟನ ಫುಲ್ಲು ಸುತ್ತ ಚೆಲ್ಲಿಯೇ ಊಟ ಮಾಡೋರು. ಆ ಥರ ಚೆಲ್ದಲೇ ಅವ್ರಿಗೆ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಕಷ್ಟಪಡೋರು. ನಾವು ತುಂಬ ದೇವ್ರುಗಳಿಗೆ, ತುಂಬ ದೇವಸ್ಥಾನಕ್ಕೆ ವ್ರತ ಎಲ್ಲ ಇದ್ವಿ, ಪೂಜೆ ಪುರಸ್ಕಾರ ಎಲ್ಲ ತುಂಬ ಮಾಡಿದ್ವು. ಆದರೆ ಅದೆಲ್ಲ ಮಾಡಿದ್ರೂ ನಮ್ಮ ಯಜಮಾನ್ರಿಗೆ ಗುಣನೇ ಆಗಲಿಲ್ಲ, ಯಾವುದೇ ಪ್ರಯೋಜನ ಆಗಲಿಲ್ಲ. ಅವ್ರಿಗೆ ಅದೇ ಥರನೇ ಇತ್ತು, ಏನೂ ಗುಣ ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ಅವರಿಗೆ ಇದ್ದಿದ್ದು ಕೂಡ ಜಾಸ್ತಿ ಆಗ್ತಾನೇ ಹೋಯ್ತು. ತುಂಬ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ತೋರಿಸಿದ್ವು. ತೋರಿಸಿದಾಗ ಎಲ್ಲ ಕಡೆ ಗುಣ ಮಾಡೋಕ್ಕಾಗಲ್ಲ ಅಂತ ಹೇಳಿದರು. ಇವ್ರಿಗೆ ಹಿಮ್ಮೆದುಳು ಮುದುರ್ಕೊಂಡಿದೆ, ಇವ್ರಿಗೆ ಇದು ಪಾರಂಪರ್ಯವಾಗಿ ಹೀಗೆ ಇದೆ, ಪಾರಂಪರ್ಯವಾಗಿ ಹುಟ್ಟಿದಾಗಿಂದ ಹೀಗೆ ಇರೋದ್ರಿಂದ ಗುಣ ಮಾಡೋಕ್ಕಾಗಲ್ಲ, ಗುಣ ಮಾಡೋಕ್ಕಾಗೋದು ತುಂಬಾ ಕಷ್ಟ ಅಂತ ಹೇಳಿಬಿಟ್ರು. ನಮ್ಗೇನು ಮಾಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ. ಏನು ಮಾಡೋಕ್ಕೆ ಗೊತ್ತಾಗ್ದಲೇ ತುಂಬ ಕಂಗಾಲಾಗಿ ತುಂಬಾ ಕುಗ್ಗು ಹೋಗ್ಬಿಟ್ಟಿದ್ವು. ಡಾಕ್ಟ್ರೇ ಈ ಥರ ಹೇಳ್ಬಿಟ್ರಲ್ಲ, ಇನ್ಮೇಲೆ ನಾವು ಎಲ್ಲಿ ಹೋಗೋದು, ಏನು ಮಾಡೋದು ಅಂತ ತಿಳಿದೆಲೆ ತುಂಬ ಮನಸ್ಸಲ್ಲಿ ವೇದನೆಯಿಂದ ಇದ್ವು. ಇದೇ ಥರ ನಮ್ಮ ಯಜಮಾನ್ರು ಐದು ವರ್ಷದಿಂದ ತುಂಬಾ ಕಷ್ಟಪಡ್ತಿದ್ರು. ಆದರೆ ಏನು ಗುಣನೇ ಆಗಲಿಲ್ಲ. ಆಮೇಲೆ ನಾವು ತುಂಬಾ ಕಷ್ಟಪಡ್ತಾ ಇರಬೇಕಾದ್ರೆ ನಮ್ಮ ಪಕ್ಕದ ಮನೇಲಿರುವಂಥ ಇಬ್ಬರು ಕ್ರೈಸ್ತ ಮಕ್ಕಳು ಬಂದರು.
ಆಗ ನಾನು ಅವ್ರಿಗೆ ಹೇಳಿದೆ, ಏಸಪ್ಪನಿಂದ ಆಗದೇ ಇರೋ ಕಾರ್ಯ ಒಂದೂ ಇಲ್ಲಮ್ಮ, ನೀವು ಏಸಪ್ಪನ ನಂಬಿ ಖಂಡಿತ ಅವ್ರು ನಿಮಗೆ ಸೌಖ್ಯ ಕೊಡ್ತಾರೆ ಅಂತ ಹೇಳಿದೆ. ಆಗ ಮಣಿಯಪ್ಪ ಅವ್ರ ಯಜಮಾನ್ರ ಹತ್ರ ಮಾತಾಡ್ಬೇಕಾದ್ರೆ ಹೇಳಿದ್ರು.
ಇಲ್ಲ, ನಮ್ಮ ದೇವರುಗಳಿಂದ ಆಗದೆ ಇರೋದು ನಿಮ್ಮ ಏಸಪ್ಪ ಹೆಂಗ್ ಮಾಡ್ಬಿಡ್ತಾರೆ ಅಂತ ನಾನು ಕೇಳ್ದೆ.
ನಾನು ಹೇಳಿದೆ, ನೀವು ನಂಬಿದರೆ ಸಾಕು, ನಿಮ್ಮ ಮನಸಾರೆ ನೀವು ಅವರನ್ನು ಪ್ರೀತಿಸಿದ್ರೆ ಸಾಕು, ಗುಣ ಮಾಡೋದಕ್ಕೆ ರೆಡಿ ಆಗಿದ್ದಾರೆ ಅಂತ ಹೇಳಿದೆ. ಫಸ್ಟ್ ಅವರು ಒಂದು ಮಾತು ಹೇಳಿದ್ರು, ಫಸ್ಟ್ ಏಸಪ್ಪ ನನಗೆ ಗುಣ ಮಾಡಲಿ, ಆಮೇಲೆ ನಾನು ಅವರನ್ನು ನಂಬ್ತೀನಿ ಅಂತ ಹೇಳಿದ್ರು.
ನೀವು ಸತ್ಯಂ ಟಿ ವಿಯಲ್ಲಿ ಬರುವಂಥ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮನ ನೋಡಿ, ಅದರಲ್ಲಿ ಮೋಹನಯ್ಯ ಪ್ರಾರ್ಥನೆ ಮಾಡ್ತಾರೆ, ಅದನ್ನು ನೀವು ನೋಡಿದರೆ ನಿಮಗೆ ಗುಣ ಆಗುತ್ತೆ, ನೀವು ನೋಡಿ.
ಏಸಪ್ಪ ಗುಣ ಮಾಡ್ತಾರೆ ಅಂತ ಮಕ್ಕಳು ಹೇಳ್ಬಿಟ್ಟು ಹೋದ್ರು. ಹೇಳಿದ್ರಲ್ಲ ಅಂತ ನಾವು ಅದನ್ನ ಪ್ರತಿನಿತ್ಯ ನೋಡ್ತಾ ಇದ್ವಿ. ನೋಡ್ತಾ ಇರ್ಬೇಕಾದ್ರೆ ಒಂದಿನ ಮೋಹನಯ್ಯ ಹೇಳಿದ್ರು, ನಿಮ್ಗೆ ಶರೀರದಲ್ಲಿರೋ ರೋಗ ಎಲ್ಲ ಗುಣ ಆಗುವಂತೆ ನಾವು ಪ್ರಾರ್ಥನೆ ಮಾಡ್ತೀವಿ, ನಿಮ್ಗೆ ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲಿ ಕೈ ಇಟ್ಕೊಳ್ಳಿ, ಅದು ಗುಣ ಆಗುತ್ತೆ ಹಾಗಂತ ಹೇಳಿದ್ರು.
ವ್ಯಾಧಿಯಿಂದ ಸೌಖ್ಯ ಬೇಕು ಅಂದರೆ ವ್ಯಾಧಿಯುಳ್ಳಂಥ ಸ್ಥಳದಲ್ಲಿ ಕೈ ಇಟ್ಟುಕೊಂಡು ಪ್ರಾರ್ಥಿಸಬೇಕು. ನಿಮಗೆ ಕಣ್ಣಿನಲ್ಲಿ ಸೌಖ್ಯ ಬೇಕಂದ್ರೆ ಕಣ್ಣಿನಲ್ಲಿ ಕೈ, ಕಿವಿಯಲ್ಲಿ ಸೌಖ್ಯ ಬೇಕಂದ್ರೆ ಕಿವಿಯಲ್ಲಿ ಬೆರಳು, ಹೃದಯದಲ್ಲಿ ಸೌಖ್ಯ ಬೇಕಂದ್ರೆ ಹೃದಯದಲ್ಲಿ ಕೈ. ಆ ರೀತಿ ಯಾವ್ಯಾವ ಸ್ಥಳದಲ್ಲಿ ವ್ಯಾಧಿ ಇದೆಯೋ ಅಲ್ಲಿ ಕೈ ಇಟ್ಟುಕೊಳ್ಳಿ. ಕೈ ಇಟ್ಟಿರಾ? ಪ್ರಾರ್ಥಿಸೋಣವಾ? ಹಾಗೆ ಕಣ್ಣುಗಳನ್ನು ಮುಚ್ಚಿರಿ. ಈಗ ನೀವೇ ಪ್ರಾರ್ಥಿಸಬೇಕು, ನಾನು ಪ್ರಾರ್ಥಿಸುವುದಿಲ್ಲ. ಯಾರೇ ಆಗಿದ್ದರೂ ನಿಮ್ಮ ಮನೆಯಲ್ಲಿ ನೀವು ಕ್ರೈಸ್ತರಲ್ಲದವರಾಗಿ ಇದ್ದರೂ ಪರವಾಗಿಲ್ಲ, ಏಸುವೆ ಗುಣಮಾಡು ಎಂದು ಕೇಳಿರಿ. ಏಸುವೆ ಗುಣಮಾಡು, ಏಸುವೆ ಬಿಡುಗಡೆ ಕೊಡು, ಏಸುವೆ ನನ್ನನ್ನು ಮುಟ್ಟು, ಏಸುವೆ ನನಗೆ ಬಿಡುಗಡೆ. ಏಸುವಿನ ಹೆಸರನ್ನು ಹೇಳಿ ನಿಮಗೆ ಬಿಡುಗಡೆ. ಏಸು ನಿಮ್ಮ ಪಕ್ಕದಲ್ಲೇ ನಿಂತಿದ್ದಾನೆ. ನೀವು ಪ್ರಾರ್ಥನೆ ಮಾಡುತ್ತಾ ಮಾಡುತ್ತಾ ನಿಮ್ಮನ್ನು ಮುಟ್ಟುತ್ತಿದ್ದಾನೆ. ಏಸುವಿನ ಶಕ್ತಿ ಮುಟ್ಟುತ್ತಿದೆ, ಅದ್ಭುತ ನಡೆಯುತ್ತಿದೆ.
ಆಗ ನಮ್ಮ ಯಜಮಾನರು ಈ ಸ್ಥಳದಲ್ಲಿ ಕೈ ಇಟ್ಕೊಂಡು ನನ್ನ ನರದ ಸಮಸ್ಯೆ ಸರಿಯಾಗಬೇಕು ಅಂತ ಅವರು ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಪ್ರೇಯರ್ ಮಾಡಿದ್ರು. ಪ್ರೇಯರ್ ಮಾಡಿ ಒಂದು ಹತ್ತು ನಿಮಿಷ ಆದಮೇಲೆ ಅವರು ಬಾತ್ರೂಮ್ಗೆ ಅಂತ ಎದ್ದೋದ್ರು. ಆದರೆ ಬಾತ್ರೂಮ್ಗೆ ಹೋದ್ರು ಕೂಡ ಅವರು ನೆಟ್ಟಗೆ ನಿಂತ್ಕೊಂಡು ಹೋಗೋಕ್ಕಾಗಲ್ಲ. ಹೋಗಿ ಬಂದು ಜಿಗಿತಾ ಇದ್ದಾರೆ. ಏನು ಏನು ಅಂತ ಕೇಳಿದರೆ, ಇಲ್ಲ ನಾನು ಪ್ರೇಯರ್ ಮಾಡಿಬಿಟ್ಟು ಹೋದೆ, ಗೋಡೆ ಎಲ್ಲ ಏನು ಹಿಡ್ಕೊಳ್ದಿಲೆ ನಾನು ಬಾತ್ರೂಮ್ಗೆ ಹೋದೆ, ನನಗೆ ತುಂಬಾ ಫ್ರೀ ಆಯಿತು, ಕೈಕಾಲೆಲ್ಲ ನೆಟ್ಟಗೆ ನಿಂತ್ಕೋತಾ ಇದೆ, ನನಗೆ ನಡಿಯೋಕ್ಕಾಗ್ತಿದೆ. ನನಗೆ ಮೋಹನಯ್ಯ ಪ್ರೇಯರ್ ಮಾಡುವಾಗ ನನ್ನ ಶರೀರದಿಂದ ಏನೋ ಹೋದಂಗೆ ಅನಿಸ್ತು ನನಗೆ. ಆದರೆ ಇವಾಗ ನೋಡಿದ್ರೆ ನಾನು ಚೆನ್ನಾಗಿ ಆರೋಗ್ಯವಾಗಿದ್ದೀನಿ, ನಿಂತ್ಕೋತೀನಿ, ಏನೋ ಒಂಥರ ಫ್ರೆಶ್ ಆಗಿದೆ, ನನ್ನ ದೇಹದಿಂದ ಏನೋ ಬಿಟ್ಟು ಹೋದಂಗಿದೆ ಅಂದಾಗ ನಮಗೇನು ಅರ್ಥ ಆಗಲಿಲ್ಲ. ದಿಢೀರಂತ ಹೀಗೆ ಹೇಳ್ತೀರಲ್ಲ ನೀವು, ನಡೀರಿ ಮಾಡ್ರಿ ಅಂತ ಹೇಳುವಾಗ ಅವ್ರು ನಡೆಯೋದ್ರಲ್ಲಿ ನಮಗೆ ವ್ಯತ್ಯಾಸ ಗೊತ್ತಾಯಿತು. ಅವ್ರು ಗಾಡಿ ಓಡಿಸುವಾಗ ನನಗೆ ಆಶ್ಚರ್ಯವಾಗಿತ್ತು. ಯಾವ ನಡುಕನೂ ಇಲ್ದಲೆ ಏನೂ ಇಲ್ದಲೆ ತುಂಬ ಚೆನ್ನಾಗಿ ಗಾಡಿ ಓಡಿಸಿದ್ರು. ಆ ಸಂತೋಷದಲ್ಲಿ ನಾವು ಹೋಗಿ ದೇವ್ರನ್ನ ಪೂರ್ಣ ಮನಸ್ಸಿನಿಂದ ಸ್ವೀಕರಿಸಿದ್ವು. ನಾವು ಕುಟುಂಬವಾಗಿ ದೀಕ್ಷಾ ಸ್ನಾನ ತಗೊಂಡು ಅವರಿಗೆ ಪೂರ್ಣವಾಗಿ ನಮ್ಮನ್ನು ಒಪ್ಪಿಸ್ಕೊಟ್ಟು ಇನ್ಮೇಲೆ ಏಸಪ್ಪನೇ ಅಂದ್ಬಿಟ್ಟು ನಾವು ಮನೆಗೆ ಬಂದು ಮನೇಲಿದ್ದಿದ್ದ ವಸ್ತುಗಳನ್ನೆಲ್ಲ ತೆಗ್ದಾಕ್ಬಿಟ್ವು, ಜಾತಕ ಅದು ಇದೆಲ್ಲ ಬಿಸಾಡ್ಬಿಟ್ಟು ನಾವು ಏಸಪ್ಪನ ಸ್ವೀಕರಿಸ್ಕೊಂಡ್ಮೇಲೆ ಕುಟುಂಬದಲ್ಲಿ ಒಳ್ಳೆ ಸಮಾಧಾನ, ಆಶೀರ್ವಾದ, ನೆಮ್ಮದಿ, ಸಂತೋಷ ಎಲ್ಲ ಕೂಡ ಇದೆ. ನಮ್ಮ ಯಜಮಾನರ ಶರೀರದ ಆರೋಗ್ಯ ಕೂಡ ಚೆನ್ನಾಗಿದೆ. ಅವ್ರು ಮಾಡೋ ಕೆಲಸನೂ ತುಂಬ ಆಶೀರ್ವಾದವಾಗಿದೆ. ಮನೆಯಲ್ಲಿ ಯಾವುದೇ ಥರ ಬಡತನ ಇಲ್ಲ. ನಾವು ಕುಟುಂಬವಾಗಿ ಈಗ ತುಂಬ ಸಂತೋಷವಾಗಿದ್ದೀವಿ. ಈ ಸಂತೋಷವನ್ನು ಕೊಟ್ಟ ನಮ್ಮ ಏಸಪ್ಪನಿಗೆ ಕೋಟ್ಯಾನುಕೋಟಿ ಸ್ತೋತ್ರ.